ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನೆಲಮಂಗಲ ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ನೆಲಮಂಗಲ ಪಟ್ಟಣದ ಶ್ರೀ ಬಸವಣ್ಣ ದೇವರ ಮಠದಲ್ಲಿ ಆಯೋಜನೆ ಮಾಡಲಾಗಿತ್ತು. ಬಸವಣ್ಣ ದೇವರ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಬೆಂಗಳೂರು ಜಿಲ್ಲಾಧ್ಯಕ್ಷ ಜಿ ಶ್ರೀನಿವಾಸ್, ನಗರಸಭೆ ನಿಕಟಪೂರ್ವ ಅಧ್ಯಕ್ಷೆ ಪೂರ್ಣಿಮಾ ಸುಗ್ಗರಾಜು, ನೂತನ ಅಧ್ಯಕ್ಷ ಬೂದಿಹಾಳ್ ಕೃಷ್ಣಪ್ಪ ಸೇರಿದಂತೆ ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಕಾರ್ಯಕ್ರಮದಲ್ಲಿ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಬೂದಿಹಾಳ್ ಕೃಷ್ಣಪ್ಪ, ಉಪಾಧ್ಯಕ್ಷರಾದ ರಂಗನಾಥ್, ರುದ್ರೇಶ್, ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್, ಖಜಾಂಚಿ ಸುಮಿತ್ರಾ ದೇವಿ, ಸಹ ಕಾರ್ಯದರ್ಶಿಗಳಾದ ಮಹೇಶ್, ಹರೀಶ್, ಚಿನ್ನಪ್ಪರವರನ್ನು ವೇದಿಕೆಯಲ್ಲಿ ಅಭಿನಂದಿಸಿದರು.
ಅವರು ಆಗಮಿಸಿದ್ದಾರೆ. ಹಾಗೆ ಸದಸ್ಯರಾಗಿದ್ದ ಪ್ರದೀಪ್ ಅವರು ಆಗಮಿಸಿದ್ದಾರೆ. ಅವರು ನಾನು ತುಂಬ ಸ್ವಾಗತವನ್ನು ಕೋರ್ತಾ ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ಸರ್ ಬಂದು, ಹಾಗೆ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಮೇಶ್ ಅವರಿಗೆ ನಮ್ಮ ತಾಲೂಕು ಘಟಕದ ಪರವಾಗಿ ಕವರ್ ಕೊಡಿ ಮಹೇಶಣ್ಣ. ಕುವೆಂಪು ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಟರಾಜ ಸರ್ ಅವರಿಗೆ ನಗರಸಭೆಯ ನಿಕಟ ಹಾಗೆ ರಂಗ ಶಿಕ್ಷಣ ಕೇಂದ್ರದ ವ್ಯವಸ್ಥಾಪಕ ನಿರ್ದೇಶಕಿಯಾಗಿರ್ತಕ್ಕಂಥ ಮಗೆ ಹಾಗೆ ನೂತನ ಅಧ್ಯಕ್ಷರಾಗಿ ಟಿ ಕೃಷ್ಣಪ್ಪ ಬೂದಿಯಾಳಗಟ್ಟಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಉಪಾಧ್ಯಕ್ಷರಾಗಿ ರಂಗನಾಥ್ ಅವರು ಪದಾಧಿಕಾರಿಗಳಾಗಿ ಪದಾಧಿಕಾರಿಗಳಾಗಿ ಆಗಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಅವರ ಸ್ನೇಹಿತರು ಹಾಗೆ ನಮ್ಮ ಸ್ನೇಹಿತರು ಆಗಿರ್ತಕ್ಕಂಥ ಸಿದ್ದಯ್ಯವರು ಈ ನೂತನ
ನಂತರ ಮಾತನಾಡಿದ ಪೂಜ್ಯರಾದ ಸಿದ್ಧಲಿಂಗ ಸ್ವಾಮೀಜಿಯವರು, ನೆಲಮಂಗಲದಲ್ಲಿ ಮೂರು ಪತ್ರಕರ್ತರ ಸಂಘಗಳು ಅಸ್ತಿತ್ವದಲ್ಲಿವೆ. ಇಂದು ಕಾರ್ಯಕ್ರಮದಲ್ಲಿ ಮೂರು ಸಂಘಟನೆಯ ಎಲ್ಲಾ ಪತ್ರಕರ್ತರು ಒಗ್ಗಟ್ಟಿನಿಂದ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಇಂದು ಹನುಮ ಜಯಂತಿ ಕೂಡ ವಿಶೇಷವಾಗಿದೆ. ಆದ ಕಾರಣ ಇಂದು ಪದಗ್ರಹಣಗೊಂಡ ನೂತನ ಪದಾಧಿಕಾರಿಗಳಿಗೆ ಶುಭವಾಗಲಿ ಎಂದು ಹಾರೈಸಿದರು.
ನಮ್ಮ ಈ ನೆಲಮಂಗಲ ತಾಲೂಕು ಪ್ರಮೋದ್ ಕುಮಾರ್ ಅವ್ರನ್ನ ಅಧ್ಯಕ್ಷರಾಗಿ ಮೂರು ವರ್ಷ ಕಾಲ ನಿರಂತರವಾಗಿ ಅವರು ಮಾಡಿದಂಥ ಸೇವೆ. ಆನಂತರ ಪದಾಧಿಕಾರಿಗಳು ನೂತನವಾಗಿ ಎಲ್ಲರಿಗೂ ಅವಕಾಶ ಸಿಗಬೇಕು ಅಂತೇಳಿ, ಯುವಕರು ಈ ಸಮಾಜದಲ್ಲಿ ಮುಂಚೂಣಿಗೆ ಬರಬೇಕು ಅಂತೇಳಿ, ಆಮೇಲೆ ಯಾರು ಒಂದು ಅಧಿಕಾರ ಅವಧಿಯ ಒಂದು ಸ್ಥಾನ ಸಿಕ್ಕಿಲ್ಲೋ ಅಂಥವ್ರಿಗೂ ಒಂದು ಅಧಿಕಾರ ಸಿಗಬೇಕಂತ ಮೂರು ವರ್ಷಗಳ ನಂತರ ನಿರಂತರವಾಗಿ ಒಂದು ಬದಲಾವಣೆಯನ್ನು ಪದಾಧಿಕಾರಿಗಳ ನೂತನವಾಗಿ ಆಯ್ಕೆ ಮಾಡುವಂಥ ಒಂದು ನಿಯಮಾನುಸಾರ ಈ ಸಂಘದಲ್ಲಿದೆ. ನಾವು ಕಳೆದ ಇಪ್ಪತ್ತೆರಡು ಫೆಬ್ರವರಿನಲ್ಲಿ ಅವಾಗ ಚುನಾವಣೆ ನಡೆದಂಥ ಇಪ್ಪತ್ತೆರಡನೇ ತಾರೀಕು ಫೆಬ್ರವರಿ ಇಪ್ಪತ್ತೆರಡನೇ ಇಸ್ವಿ, ಆ ಚುನಾವಣೆಯಲ್ಲಿ ನಾವು ನೂತನವಾಗಿ ನಮ್ಮ ದೊಡ್ಡಬಳ್ಳಾಪುರ ರಮೇಶ್, ಆರ್ ರಮೇಶ್ ಅವರು ಪ್ರಧಾನ ಕಾರ್ಯದರ್ಶಿ, ಅವರ ತಂಡದಲ್ಲಿ ನಾವು ಸಂಘಟನೆ ಮಾಡಿಕೊಂಡು ಅವಾಗ ನೆಲಮಂಗಲ ತಾಲೂಕಿಂದ ಇದೇ ನಮ್ಮ ಸಿದ್ದರಾಜ್ ಅವರು, ಆಮೇಲೆ ರಾಘವೇಂದ್ರಾಚಾರ್ಯರು, ವೈ ಆನಂದ್ ಅವರು ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಆಯ್ಕೆ ಮಾಡಿಕೊಂಡು ನಿರ ಒಂದು ಹದಿನೇಳು ಜನ ನಮ್ಮ ಟೀಮ್ ಟೀಮೇ ತಂಡನೇ ಬಂತು. ಅವಾಗಿದ್ದಂಥ ಪತ್ರಕರ್ತರ ಒಂದು ಬದಲಾವಣೆ, ಯಾರು ಸರಿಯಾಗಿ ನಿಷ್ಠಾವಂತರು ನೈಜ ಪತ್ರಕರ್ತರಿಗೆ ಸದಸ್ಯತ್ವೇ ಇಲ್ಲದಂಥ ಒಂದು ಸಂದರ್ಭದಲ್ಲಿ ಯಾರು ಬೇಕಾದರೂ ಆಗ್ಬಿಟ್ಟಿದ್ರು. ಆದರೆ ನಾವು ಚುನಾವಣೆ ನಿಂತಾಗ ಸುಮಾರು ಅರವತ್ತೈದು ಜನನ ಅವ್ರು ಎಲ್ಲಿದ್ದಾರೆ ಯಾರು ಅಂತ ಗೊತ್ತಿರಲಿಲ್ಲ. ಅಂಥ ಒಂದು ಕಾಲಘಟ್ಟದಲ್ಲಿ ಅರವತ್ತೈದು ಜನನ ನಾವು ಬೇಯಿಸ್ಕೊಂಡು ಚುನಾವಣೆ ಗೆದ್ದು ಈ ಮೂರು ವರ್ಷಗಳನ್ನ ಇನ್ನು ಫೆಬ್ರವರಿ ಏಪ್ರಿಲ್ ಬಂದರೆ ಮೂರು ವರ್ಷ ಅವಧಿ ಮುಗೀತದೆ, ಮತ್ತೆ ಚುನಾವಣೆ ಬರ್ತದೆ. ಇಂಥ ಒಂದು ಈ ಒಂದು ದಿನಗಳಲ್ಲಿ ನಾವು ಗೆದ್ದಾದ್ಮೇಲೆ ಪತ್ರಕರ್ತ ನೈಜ ಪತ್ರಕರ್ತ ಇರೋರು ಗುರುತಿಸಿ ಸೇ ಮೆಂಬರ್ ಮಾಡ್ಕೊಂಡಿದ್ದೀವಿ. ಇಪ್ಪತ್ತೆರಡು ಜನ ಇದ್ದಂಥ ನೆಲಮಂಗಲ ತಾಲೂಕಿಗೆ ಇವತ್ತು ನಲವತ್ನಾಲ್ಕು ಜನ ಪತ್ರಕರ್ತರಿದ್ದಾರೆ. ಆದರೂ ಕೂಡ ನೆಲಮಂಗಲದಲ್ಲಿ ನಮ್ಮ ಭಾನುಪ್ರಕಾಶ್ ಅವ್ರ ನೇತೃತ್ವದಲ್ಲಿ ಒಂದು ಹತ್ತು ಜನ ಹೋಗಿದ್ರು, ಬೇರೆ ಸಿದ್ದೇಶ್ವರ ಜೊತೆ ಹತ್ತು ಜನ ಹೋಗಿದ್ದಾರೆ. ಆದರೆ ನೈಜ ಪತ್ರಕರ್ತರಿಗೆ ಯಾವಾಗಲೂ ನಮ್ಮ ತ ಸಂಘ ಸದಾ ಸಿದ್ಧ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರಿದ್ದಾರೆ. ಭಾನುಪ್ರಕಾಶ್ ರಾಜ್ಯ ಸಂಘಕ್ಕೆ ಬಂದಿದ್ರು, ಸರ್ ನಾವು ಏನೋ ಹತಾಶರಾಗಿ ಹೋಗ್ಬಿಟ್ವಿ, ನಾನು ಮತ್ತೆ ಬರ್ತೀನಿ ಅಂದರು. ಅಂದರೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಅವ್ರ ಮಾತಾಡಿದ್ರು, ಈ ಒಂದು ಹೋಗಿರೋದಕ್ಕೆ ಈ ವರ್ಷ ನಿಮ್ಮ ಸದಸ್ಯ ಕೊಡೋಣ, ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಕೊಡ್ತೀವಿ ಅಂತ ಹೇಳಿದ್ರು.
ಓ ನನ್ನ ಚೇತನ, ನನ್ನ ಚೇತನ, ಆತ್ಮೀಯ ನಿಕೇತನ, ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀರಿ, ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀರಿ, ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀರಿ, ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀರಿ, ಎದೆಯಲ್ಲಿಯೇ ಓ ನನ್ನ ಚೇತನ, ಓ ನನ್ನ ಚೇತನ, ಆತ್ಮೀಯ ನಿಕೇತನ, ಓ ನನ್ನ ಚೇತನ, ಆತ್ಮೀಯ ನಿಕೇತನ, ನೂರು ಮರದ ಪುಟ್ಟ ತೋರಿ ಎಲ್ಲ ತತ್ವದಲ್ಲಿ ಮೀರಿ, ನೂರು ಮರದ ಪಟ್ಟ ತೋರಿ ಎಲ್ಲ ತತ್ವದಲ್ಲಿ ಮೀರಿ, ನಿರ್ದಿಗಂತವಾಗಿ ಏರಿ, ಓ ನನ್ನ ಚೇತನ, ಓ ನನ್ನ ಚೇತನ, ಆತ್ಮೀಯ ನಿಕೇತನ.